ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇದು ಮೊನ್ನೆ ವ್ಲಾಗು ಇಲ್ಲಿಗೆ ಸ್ಟಾಪ್ ಮಾಡಿದ್ನಲ್ಲ, ನಿನ್ನೆ ವ್ಲಾಗು ಅಲ್ಲಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂದರೆ ತುಳಸಿ ಪೂಜೆಯಿಂದ. ನಿನ್ನೆನೇ ಈ ವ್ಲಾಗ್ ಹಾಕ್ಬೋದಾಗಿತ್ತು, ಸಾಯಂಕಾಲ ಪೂಜೆ ಇದು ಹಾಕೋಕ್ಕಾಗಲ್ಲ ಅಂತಂದು ಹೇಳ್ಬಿಟ್ಟು ನಿನ್ನೆ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಪೂಜೆ ಯಾವ ಥರ ಇತ್ತು ಅಂತಂದು ಈ ವ್ಲಾಗಲ್ಲಿ ತಿಳಿಸ್ತಾ ಹೋಗ್ತೀನಿ. ಇವಾಗ 3 ಗಂಟೆಗೆ ಎದ್ದೇಳೋಣ ಅಂತ ಅಲಾರಾಮ್ ಇಟ್ಬಿಟ್ಟು ಅದೇನೋ ಕನಸು ಬಿತ್ತು ಅಂದ್ಕೊಂಡು ಸುಮ್ಮನೆ ಮಲ್ಕೊಂಡೆ. ಅಲಾರಾಮ್ ಕಟ್ ಮಾಡಿ ಏನೋ ಕನಸು ಬಿತ್ತು, ಮತ್ತು ಎಚ್ಚರ ಆಯಿತು. ಒಂದೊಂದು ಕನಸೇ ಆ ಥರ, ಏನು ಮಾಡೋಕ್ಕಾಗಲ್ಲ. ನಾವು ಮಲ್ಕೊತೀವಿ ಅಂದರೂ ಇನ್ನೊಂದು ಸರಿ ಭಯ ಆಗ್ಬಿಡ್ಬೇಕು, ಆ ಥರ ಒಂದೊಂದು ಕನಸು ಬೀಳ್ತವೆ. ಇವಾಗ ಭಯ ಆಯಿತು, ಎದ್ದು ಕಣ್ಬಿಡೋಷ್ಟರಲ್ಲಿ 3:45 ಆಗಿತ್ತು. ಎದ್ಬಿಟ್ಟು ಇವಾಗ ನೆಲ ಒರೆಸೋಣ ಅಂತ ಬಕೆಟ್ ತೊಗೊಂಡೆ. ಅಲ್ಲಿಗೂ ಯಾರನ್ನಾದ್ರೂ ಕೇಳಬೇಕು, ಏನು ಕನಸು ಬಿತ್ತು, ಯಾಕೆ ಈ ಥರ ಬಿತ್ತು ಅಂತಂದು, ಏನಾದರೂ ತೊಂದರೆನಾ, ಏನಾದರೂ ಅಪಾಯ ಆಗುತ್ತಾ ಅಂತಂದು ಕೇಳೋಣ ಅನಿಸ್ತಿತ್ತು. ಅಷ್ಟೊತ್ತಲ್ಲಿ ಯಾರು ಇದ್ದಿರ್ತಾರೆ ಅಂತಂದು ಹೇಳ್ಬಿಟ್ಟು ಇವಾಗ ಪೂಜೆ ಮಾಡೋಷ್ಟ್ರಲ್ಲಿ ಬೆಳಕಾಗುತ್ತೆ, ಆಮೇಲೆ ಯಾರನ್ನಾದರೂ ಕೇಳಿದ್ರಾಯ್ತು ಅಂತಂದೇಳಿ ಇವಾಗ ನೆಲ ಒರೆಸ್ಕೊಂಡು ಕಸ ಗುಡಿಸ್ಬಿಟ್ಟು ಹೊರಗೆ ಒಳಗೆಲ್ಲ ಎತ್ತಾಕ್ಬಿಟ್ಟು ಇವಾಗ ನೆಲ ಒರೆಸ್ಕೊಬಂದೆ. ಒಳಗೆ ಒರೆಸಿದ್ದಾಯಿತು, ಒಳಗೆ ಒರೆಸ್ಕೊಂಡು ಇವಾಗ ಹೊರಗೆ ಬರ್ತಾಯಿದ್ದೀನಿ. ಅಂದರೆ ಅದೇ ಗುಂಗಲ್ಲಿ ಇದ್ದೀವಲ್ಲ, ಅದಕ್ಕೆ ಬೀಳುತ್ತಾ ಏನಕ್ಕಂತನೂ ಗೊತ್ತಾಗಲಿಲ್ಲ. ಕೊನೆಗೂ ಹಂಗೆ ಹಿಂಗೆ ಮಾಡಿ ಹೊರಗೂ ನೀರು ಹಾಕಿ ಗುಡಿಸಿ ಅರಿಶಿನ ಕುಂಕುಮ ಇಟ್ಟು ಹೊಸ್ಲಿಗೆ ಮತ್ತು ತುಳಸಿಗೆ ರಂಗೋಲಿ ಹಾಕ್ಕೊಂಡೆ. ನಮ್ಮ ಮನೆ ಹತ್ರ ಯಾಕೆ ತುಳಸಿ ಅಷ್ಟೇ ಇರುತ್ತೆ ಅಂದರೆ ಕೋತಿಗಳು ಬಿಡಲ್ಲ, ಕಿತ್ತಾಕ್ತಾನೇ ಇರುತ್ತೆ. ಎಷ್ಟು ಸರಿ ನೆಟ್ಟಿದ್ದೀನಿ ಮನೆಗೆ ಬಂದಾಗಲಿಂದ ಅಂದರೆ ಲೆಕ್ಕನೇ ಇಲ್ಲ, ಕೋತಿಗಳು ಬಿಡ್ತಾನೂ ಇಲ್ಲ. ಆದ್ದರಿಂದ ಅದಷ್ಟೇ ಇದೆ, ಮೇಲಕ್ಕೆ ಎದ್ದೇಳೋದೇ ಇಲ್ಲ. ಎಷ್ಟು ಸಸಿ ಹಾಕಿರ್ತೀನೋ ಅದೊಂದು ಸ್ವಲ್ಪ ಬೆಳೆಯೋಕ್ಕಿಲ್ಲ, ಹಂಗೆ ಕೋತಿಗಳು ಕಿತ್ತಾಕ್ಬಿಡ್ತವೆ. ಆದ್ದರಿಂದ ಇವಾಗ ನಾನು ಸ್ನಾನ ಮುಗಿಸ್ಕೊಬಂದಿದ್ದಾಯಿತು. ಸ್ನಾನ ಮುಗಿಸ್ಕೊಂಬರೋಷ್ಟರಲ್ಲಿ 5:15 ಆಗಿತ್ತು. 5:15 ಆಗಿರೋದ್ರಿಂದ ಇವಾಗ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಒಂದೊಂದೇ ತಗೊತಾ ಇದ್ದೀನಿ. ನನ್ನ ಲೈಟ್ ಅಲ್ಲಿತ್ತು, ಅಂದರೆ ಲೈಟಲ್ಲ, ರಿಂಗ್ ಲೈಟು, ಅದಕ್ಕೆ ತಂದು ಇಟ್ಕೊಂಡು ಇವಾಗ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಕಳಶ ಅದೆಲ್ಲ ಒಣಗೋಗ್ಬಿಟ್ಟಿತ್ತು, ಆದ್ದರಿಂದ ಎಲ್ಲನೂ ತೆಗೆದು ಫುಲ್ಲು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲೇ ತಂದಿಟ್ಕೊಂಡಿದ್ದೆ. ನೈಟೇ ಏನೇನು ಪೂಜೆ ಬೇಕೋ ಎಲ್ಲ ನೈಟೇ ತಂದಿಟ್ಕೊತೀನಿ, ಜೋಡಿಸಲ್ಲ, ತಂದಿಟ್ಕೊತೀನಿ ಅಷ್ಟೇ. ಇವಾಗ ತಂದಿಟ್ಕೊಂಡಿದ್ನಲ್ಲ ಎಲ್ಲ ಕಳಶ ಮತ್ತು ದೀಪ, ಗಂಟೆ, ಆರತಿ ತಟ್ಟೆ ಮತ್ತು ಕಳ್ಶದ ಕಾಯಿ ಎಲ್ಲ ಚೇಂಜ್ ಮಾಡಿಬಿಡ್ತೀನಿ. ಕಳ್ಶದ ಕಾಯಿ ಚೇಂಜ್ ಮಾಡಲ್ಲ ವರ್ಷಕ್ಕೊಂದ್ಸರಿ, ಅಂದರೆ ತೊಳೆದಿಡ್ತೀನಿ ಅಷ್ಟೇ, ಏನಿಲ್ಲ.
ಇವಾಗ ಬಟ್ಟೆ ತಗೊಬರೋಣ ಅಂತ ಹೋದೆ. ಅಂದರೆ ದೇವ್ರ ಫೋಟೋ ಒರೆಸೋ ಬಟ್ಟೆ ಎತ್ಕೊಬಂದುಬಿಟ್ಟು ಅದು ತೊಳೆದ್ಬಿಟ್ಟು ಇವಾಗ ಫೋಟೋಸ್ ಎಲ್ಲ ಒರೆಸ್ಕೊತಾ ಇದ್ದೀನಿ. ಒರೆಸ್ಕೊಂಡಿದ್ದಾಯಿತು. ಇವಾಗ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ಅಲಾರಮ್ ಬಡ್ಕೊತ ಇತ್ತು, ಕಟ್ ಮಾಡ್ತಾಯಿದ್ದೀನಿ. ಅಂದರೆ ಇಷ್ಟೊತ್ತಿಗೆ ಕೆಲಸ ಆಗಿರಬೇಕು, ಇಷ್ಟೊತ್ತಿಗೆ ಪೂಜೆ ಸ್ಟಾರ್ಟ್ ಮಾಡಬೇಕಂತ ಅಲಾರಮ್ ಇಟ್ಕೊಂಡಿರ್ತೀನಿ. ಫಸ್ಟು, ಸೆಕೆಂಡು, ಥರ್ಡ್ ಅಂತ ಆ ಥರ ಇಟ್ಕೊಂಡಿರೋದಕ್ಕೆ ಅಲಾರಮ್ ಬಡ್ಕೊತ ಇತ್ತು. ಇಷ್ಟೊತ್ತಿಗೆ ಪೂಜೆ ಮುಗಿಯೋಕ್ಕೆ ಬಂದಿರಬೇಕು ಅಂತ. ಇನ್ನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒಂದೊಂದು ಕನಸು ಬಿದ್ದರೆ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಕನಸು ಖುಷಿ ಅನಿಸುತ್ತೆ, ಒಂದೊಂದು ಕನಸು ಬೇಜಾರು ಅನಿಸುತ್ತೆ ಅಷ್ಟೇ. ಭಯನೂ ಕೂಡ ಭಯಂಕರವಾಗೂ ಬಿದ್ದುಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಇವಾಗ ಅರಿಶಿನ ಇಟ್ಟಿದ್ದಾಯಿತು. ಇವಾಗ ಕುಂಕುಮ ಇಟ್ಕೊಂಡು ಬರ್ತಾಯಿದ್ದೀನಿ. ಫಸ್ಟು ಕೆಳಗಿನ ಫೋಟೋ ಇಟ್ಕೊಂಡು ಮೇಲೆ ಗಣೇಶಗೆ ಮತ್ತು ಅದ್ರ ಮೇಲೆ ಅಷ್ಟಲಕ್ಷ್ಮಿ ಇದೆಯಲ್ಲ ಅಲ್ಲಿ ಇಟ್ಕೊತೀನಿ. ನಾನು ಫಸ್ಟು ಕೆಳಗಿಂದ ಮೇಲೆ ಇಟ್ಕೊತಾ ಹೋಗ್ತೀನಿ. ಅದಕ್ಕೆ ವಿಘ್ನೇಶ್ವರಿಗೆ ವಿಭೂತಿ ಇಟ್ಬಿಟ್ಟು ಅರಿಶಿನ ಕುಂಕುಮ ಇಟ್ಕೊಂಡೆ. ಮೇಲೇನು ಅರಿಶಿನ ಕುಂಕುಮ ಅಷ್ಟಲಕ್ಷ್ಮಿಗೂ ಇಟ್ಕೊಂಡು ಇವಾಗ ನಾನು ಏನು ತೊಗೊಂಡಿದ್ನೋ ಪೂಜೆ ಸಾಮಾನು ಅವೆಲ್ಲ ತೊಳ್ಕೊಬೇಕು. ನಾನು ಒಂದು ಲಿಕ್ವಿಡ್ ತರ್ಸೋಣ, ಇವಾಗ ನೋಡ್ತಾ ಇರ್ಬೋದು ಎಲ್ಲರೂ, ಇದು ಎಷ್ಟೇ ದೇವ್ರ ಸಾಮಾನು ಇದ್ದರೂ ಕ್ಲೀನಾಗೋ ಒಂದು ಲಿಕ್ವಿಡ್ ಬರುತ್ತಲ್ಲ, ಆ ಥರ ಯಾವುದಾದ್ರೂ ಒಂದು ತರಿಸ್ಕೊಳೋಣ ಅಂತ. ಕ್ಲೀನ್ ಆಗ್ತಿದೆ. ನಾನು ಅಂದರೆ ಮನೆಯಲ್ಲೇ ಮಾಡ್ಕೊಂಡಿರೋದು, ಕ್ಲೀನಾಗಿದೆ. ನೋಡೋಣ, ಟ್ರೈ ಮಾಡಿ ಅದರಲ್ಲಿ ಯಾವ ಥರ ರಿಸಲ್ಟ್ ಬರುತ್ತೆ ಎಲ್ಲರೂ ಹೇಳ್ತಾರೆ ಅಂತಂದು ಹೇಳ್ಬಿಟ್ಟು ತರ್ಸೋಣ ಅಂದ್ಕೊಂಡಿದ್ದೀನಿ. ಆಗುತ್ತಾ ಇಲ್ಲ ಗೊತ್ತಿಲ್ಲ. ಇವಾಗ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಇವಾಗ ಎಲ್ಲ ಒರೆಸಿ ಒರೆಸಿ ಇಟ್ಕೊತಾ ಇದ್ದೀನಿ. ಒರೆಸಿಟ್ಕೊಂಡ್ರೆ ಅದೇನು ಮೇಲ್ಗಡೆ ಕಪ್ಪು ಕಪ್ಪು ಥರ ಕಲೆಗಳು ಮತ್ತು ಒಂಥರ ತಾಮ್ರದ ಮೇಲೆಲ್ಲ ಒಂಥರ ಕಲೆ ಕಲೆ ಇರುತ್ತಲ್ಲ, ಆ ಥರ ಇರಲ್ಲ. ಅದಕ್ಕೆ ತೊಳೆದ್ಬಿಟ್ಟು ಒರೆಸ್ಬಿಟ್ರೆ ಕಾಟನ್ ಬಟ್ಟೆ ತೊಗೊಂಡು ಸಮಸ್ಯೆ ಇರಲ್ಲ ಅಂತಂದು ಹೇಳ್ಬಿಟ್ಟು ಇವಾಗ ನಾನು ಏನು ತೊಳ್ಕೊಂಡಿರ್ತೀನ ಎಲ್ಲ ಆರತಿ ತಟ್ಟೆ ಆಗಿರ್ಬೋದು, ಕಳಶ ಆಗಿರ್ಬೋದು, ದೀಪ ಪ್ರತಿಯೊಂದನ್ನು ತೊಳೆದು ತೊಳೆದು ಇಟ್ಕೊತೀನಿ. ಇವಾಗ ಕಳಶಕ್ಕೆ ಎಲೆ ತಂದಿದ್ನಲ್ಲ ಅವನ್ನು ತೊಳೆದ್ಬಿಟ್ಟು ಇಡ್ತೀನಿ. ಇವಾಗ ಅದು ಕಳಶಕ್ಕೆ ಅರಿಶಿನ ಕುಂಕುಮ ಮತ್ತು 1 ರೂಪಾಯಿ ಕಾಯಿನು ಹಾಕಬೇಕು. ಅದರಿಂದ ಹಾಕಿದೆ, ಹಾಕಿದ್ದಾಯಿತು. ಇವಾಗ ಕಳಶ ಇಡಬೇಕು. ಅದು ಏನು ಪ್ರತಿಯೊಂದು ಇರ್ತಾವಲ್ಲ ಚಿಕ್ಕ ಪುಟ್ಟ ಐಟಮ್ಸ್, ಅಂದರೆ ದೀಪಗಳು, ಆ ದೀಪಗಳನ್ನೆಲ್ಲ ಒಂದೊಂದೇ ತೊಳೆದು ಇಟ್ಕೊತಾ ತೊಳೆದಿಟ್ಟಿದ್ದೀನಿ ಆಲ್ರೆಡಿ, ಒರೆಸಿಟ್ಕೊತಾ ಇದ್ದೀನಿ. ಅದಕ್ಕೆಲ್ಲ ಕುಂಕುಮ ಇಡ್ತಾಯಿದ್ದೀನಿ. ಫಸ್ಟ್ ಕುಂಕುಮ ಇಟ್ಬಿಟ್ಟು ಆಮೇಲೆ ಇಟ್ಕೊಳೋಣ ಅಂತ ಇವಾಗ ಒಂದೊಂದಕ್ಕೆ ಕುಂಕುಮ ಇಟ್ಕೊಂಡು ಇಡ್ತಾಯಿದ್ದೀನಿ. ಇವಾಗ ಎಲೆ ತೊಳ್ಕೊಂಡಿದ್ನಲ್ಲ, ಇವಾಗ ಅದಕ್ಕೂ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಕಳಶಕ್ಕೆ ಇವಾಗ ಎಲೆ ಇಟ್ಕೊತಾ ಇದ್ದೀನಿ. 9 ಆದರೂ ಇಡ್ಬೋದು, 5 ಆದರೂ ಇಡ್ಬೋದು, ಹೆಂಗೆ ಬೇಕಾದರೂ ಇಡ್ಬೋದು. 5 ಆದರೂ ಇಡ್ಬೋದು, ಇಲ್ಲ 9 ಆದರೂ ಇಡ್ಬೋದು. ಬೇಕಾಗುತ್ತೆ ಅಂತಂದು ಹೇಳ್ಬಿಟ್ಟು ನಾನು 9 ತಗೊಂಬಂದಿದ್ದೆ. ಅದು ಕೊಡೋರು ನೀಟಾಗಿ ಕೊಡಲ್ಲ. 5 ಎಲೆ ಕೇಳಿದರೆ ಅದರಲ್ಲಿ 1 2 ಅರ್ಧೋಗಿರೋವು, ಸೊಟ್ಟಾಗಿರೋವು, ಏನೋ ಒಂದು ಆಗಿರೋವು ಕೊಡ್ತಾರೆ. ಅದಕ್ಕೆ 9 ಎಲೆ ತಗೊಬಿಡ್ತೀನಿ. 9 ಎಲೆ ತಗೊಂಡ್ರೆ ಅದ್ರ ಕರೆಕ್ಟಾಗಿ 5 ಎಲೆ ಚೆನ್ನಾಗಿರೋವು ಸಿಗ್ತವೆ. ಇನ್ನು 4ಅಲ್ಲಿ ಇನ್ನು ಎರಡಾಗಲಿ ಚೆನ್ನಾಗಿರೋವು ಇರ್ತಾವಲ್ಲ, ಅವು ತಾಂಬೂಲಕ್ಕಂತ ಇಡ್ತೀನಿ. ಅಂದರೆ ಆ ಎಲೆ ಅಡಿಕೆ ಮತ್ತು ದಕ್ಷಿಣೆ, ಆಮೇಲೆ ಒಂದು ಹಣ್ಣು ಇಡ್ತೀನಿ. ಆ ಥರ 9 ತಗೊತೀನಿ. 9ರಲ್ಲಿ 5 ಚೆನ್ನಾಗಿದ್ವು, 2 ಅರ್ಧೋಗಿದ್ವು. ಅವನ್ನ ಸೈಡಿಗೆ ಎತ್ತಿಟ್ಬಿಟ್ಟು ಇನ್ನೆರಡು ಸಾಯಂಕಾಲ ಅಂದರೆ ತುಳಸಿ ಗಿಡನ ಅಂತ. ಇವಾಗ ಅರಿಶಿನ ಕುಂಕುಮ ಅದಕ್ಕೂ ಇಟ್ಟಿದ್ದಾಯಿತು. ಹಣ್ಣು ಇಟ್ಕೊಂಡಿದ್ದೀನಿ. ಈ ಕಡೆ ಬಾಳೆಹಣ್ಣು, ಈ ಕಡೆ ಆಪಲ್ಲು ಎರಡು ಇಟ್ಕೊಂಡಿದ್ದೀನಿ. ನೈವೇದ್ಯಕ್ಕೇನು ಮಾಡ್ಕೊತಾ ಇಲ್ಲ, ಯಾಕಂದರೆ ನಾಳೆ ಏಕಾದಶಿ ಇರೋದ್ರಿಂದ ನಾನು ಪಾಯಸ ಇಡೋಣ ಅಂತಂದೇಳಿ ಏನೂ ಇಟ್ಕೊಂಡಿಲ್ಲ. ಇವಾಗ ನೋಡಿ, ಇವಾಗ ಎಲ್ಲ ಇಟ್ಟಿದ್ದಾಯಿತು. ಈ ಹೂವನ್ನ ಪತ್ರೆ ಇತ್ತು ಒಂದು ಸ್ವಲ್ಪ ಮಲ್ಲಿಗೆ ಹೂವು ಕಟ್ಟಿರೋದು, ಅದೇ ಪತ್ರೆನ ಹೂವಿಗೆ ಹಾಕಿ, ಅಂದರೆ ಸೇವಂತಿಗೆ ಹೂವಿಗೆ ಪತ್ರೆನ ಕಟ್ಬಿಟ್ಟು ಇಟ್ಟಿದ್ದೀನಿ. ಚೆನ್ನಾಗಿ ಕಾಣ್ತಾ ಇತ್ತು. ಆ ಕಡೆ ಈ ಕಡೆ ದಾಸವಾಳ ಇಟ್ಬಿಟ್ಟು ಯೆಲ್ಲೋ ಕಲರ್ ಹೂವು ಇಟ್ಕೊತಿದ್ದೀನಿ. 3 ಥರ ಹೂವು ಯೂಸ್ ಮಾಡ್ಕೊತಾ ಇದ್ದೀನಿ. ಇದೇ ಥರ ಮಾಡಬೇಕು ಅಂತಂದು ಏನಿಲ್ಲ, ನನಗೆ ಯಾವ ಥರ ತೋಚುತ್ತೋ ಆ ಥರ ಮಾಡ್ಕೊತಾ ಇದ್ದೀನಿ. ನಾನು ಇದೇ ಫಸ್ಟ್ ಟೈಮು ತುಳಸಿ ಅದು ಮಾಡ್ತಾಯಿರೋದು. ಅಂದರೆ ಆಮೇಲೆ ಹಳೆ ಮನೆಯಲ್ಲಿದ್ದಾಗ ಮನೆಯಲ್ಲಿ ಅಷ್ಟೊಂದು ಪ್ಲೇಸ್ ಇರಲಿಲ್ಲ, ಮತ್ತು ಓಡಾಡೋಕ್ಕಷ್ಟೇ ಮನೆ ಮುಂದೆ ಜಾಗ ಇದ್ದಿದ್ದು. ಮನೆ ಒಳಗೂ ತುಳಸಿನ ಇಡೋಕ್ಕಾಗಲ್ಲ, ಆದ್ದರಿಂದ ನಾನು ಅಲ್ಲಿ ಇಡೋಕ್ಕೆ ಹೋಗಿರಲಿಲ್ಲ. ಅಲ್ಲಿ ಇಟ್ಟಿದ್ದೆ ಒಂದು ಸರಿ ಇರಲಿ ಅಂತ. ಸ್ಟಾರ್ಟಿಂಗು ಪಾಟು ಒಡೆದಾಕ್ಬಿಟ್ಟಿದ್ವು ಕೋತಿಗಳು. ಅವಾಗಿಂದ ಮತ್ತೆ ಇಡೋಕ್ಕೆ ಹೋಗಿಲ್ಲ, ಟ್ರೈ ಮಾಡಲಿಲ್ಲ. ಇಲ್ಲಿ ಇಂಪಾಸಿಬಲ್ ಆಗಲ್ಲ ಆಗಲ್ಲ ಅಂತಂದು ಹೇಳ್ಬಿಟ್ಟು ಟ್ರೈ ಮಾಡೋಕ್ಕೂ ಹೋಗಿರಲಿಲ್ಲ. ಇವಾಗ ಹೂವು ಎಲ್ಲ ಇಟ್ಟಿದ್ದಾಯಿತು. ನಾನು ಮುಡ್ಕೊಳೋಕ್ಕೂ ದೇವ್ರ ಮುಂದೆ ಇಟ್ಬಿಟ್ಟು ಇವಾಗ ಬತ್ತಿ ಹಾಕಿ ದೀಪಕ್ಕೆ ಇಡ್ತಾಯಿದ್ದೀನಿ. ದೀಪಕ್ಕೆ ಬತ್ತಿ ಹಾಕ್ತಾಯಿದ್ದೀನಿ. ಎಲ್ಲ ಕಡೆ ಹೂವು ಇಟ್ಟಿದ್ದಾಯಿತು. 3 ಥರ ಹೂವು ಯೂಸ್ ಮಾಡಿದ್ದೀನಿ. 3 ಥರ ಅಂದರೆ 4 ಥರ ಆಗುತ್ತೆ. ವೈಟು ಲೆಕ್ಕಕ್ಕೆ ಹಾಕಿಲ್ಲ ನಾನು. ನೋಡ್ತಾ ಇರ್ಬೋದು, ಬ್ಲೂ ಕಲರ್ ಒಂದು, ರೆಡ್ ಕಲರ್ ಒಂದು, ಯೆಲ್ಲೋ ಕಲರ್ ಒಂದು, ವೈಟ್ ಇದೆ. ಅಲ್ಲಿಗೆ 4 ಆಗುತ್ತೆ. 3 ಥರ ಲೆಕ್ಕ ಇಟ್ಕೊಂಡಿದ್ದೀನಿ. ಇಷ್ಟೇ ಇಡಬೇಕು ಅಂತಂದು ಏನಿಲ್ಲ, ನಾನು ಸುಮ್ಮನೆ ಇಟ್ಟಿದ್ದಷ್ಟೇ. ಇವಾಗ ದೀಪಕ್ಕೆ ಎಣ್ಣೆ ಹಾಕ್ಬಿಡ್ತಾ ಇದ್ದೀನಿ. ಇವತ್ತು ನೀವು ತುಪ್ಪದ ದೀಪ ಹಚ್ಚಿದರೆ ಒಳ್ಳೆಯದು. ನಾನು ಇವತ್ತು ತುಪ್ಪದ ದೀಪ ಏನು ಹಚ್ತಾ ಇಲ್ಲ. ಆರತಿ ಮಾಡ್ತೀನಲ್ಲ, ನೆಲ್ಲಿಕಾಯಿ ಆರತಿ, ಆವಾಗ ಅದಕ್ಕೆ ತುಪ್ಪದ ದೀಪ ಹಚ್ಚುತ್ತೀನಿ ನೆಲ್ಲಿಕಾಯಿಗೆ ಅಷ್ಟೇ. ಇವಾಗ ನೆಲ್ಲಿಕಾಯಿನೂ ತಗೊಂಡು ಅದಕ್ಕೂ ಅರಿಶಿನ ಕುಂಕುಮ ಎಲ್ಲ ಇಟ್ಟೆ. ಅದಕ್ಕೂ ಅರಿಶಿನ ಕುಂಕುಮ ಇಟ್ಬಿಟ್ಟು ತುಪ್ಪದ ದೀಪ ಅದು ಮಾಡ್ಕೋಬೇಕಲ್ಲ, ಆ ತುಪ್ಪದ ದೀಪದ್ದು ಮಾಡಿಕೊಂಡು ಬತ್ತಿ ಮಾಡಿಕೊಂಡು ತುಪ್ಪದ್ದು ಬತ್ತಿ ಮಾಡ್ಕೊಂಡು ಇಟ್ಕೊಂಡೆ. ಇಟ್ಕೊಂಡು ಎಲ್ಲ ಏನೇನು ಅಲ್ಲಿ ಹೂವು ಬಿದ್ದಿರೋದು ಮತ್ತು ಏನಾದರೂ ಚೆಲ್ಲಿದರೆ ಅದೆಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಸಾಯಂಕಾಲನೂ ನೆಲ್ಲಿಕಾಯಿ ದೀಪದ ಆರತಿ ಮಾಡಬೇಕಲ್ಲ, ಅದಕ್ಕೆ ಏನು ಎರಡು ಮಾಡ್ಕೊಂಡಿದ್ನ ಅದನ್ನ ನಾಲ್ಕು ಮಾಡ್ಕೊತಾ ಇದ್ದೀನಿ. ಇವಾಗಲೇ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಇವತ್ತು ಪಾಯಸ ಮಾಡ್ಕೊಳ್ಳೋಣ ಏನಾದರೂ ಅಂದ್ಕೊಂಡೆ, ಅದಾಗಲಿಲ್ಲ ಅಂದರೆ ಬೆಳಿಗ್ಗೆಗೆ. ಆಮೇಲೆ ಸಾಯಂಕಾಲ ಮಾಡ್ಕೊಂಡ್ವಿ ಸ್ವಲ್ಪ. ಇವಾಗ ತುಪ್ಪದ ದೀಪ ಇಟ್ಟಿದ್ನಲ್ಲ, ಅದನ್ನ ಎತ್ಕೊಬಂದು ಹೊಸ್ದಾಗಿ ತಂದಿದ್ದೆ ತುಪ್ಪನ. ಅಂದರೆ ಇದಕ್ಕಂತಲೇ ತಂದಿರಲಿಲ್ಲ, ಮನೇಲಿ ಖಾಲಿಯಾಗಿರೋದ್ರಿಂದ ತುಪ್ಪ ತಂದಿದ್ದಿದ್ದು. ಫಸ್ಟು ದೇವ್ರಿಗಂತ ಸ್ವಲ್ಪ ಎತ್ತಿಕ್ಬಿಡ್ತೀನಿ, ಎತ್ತಿಕ್ಬಿಟ್ಟು ಮನೆಗೆ ಯೂಸ್ ಮಾಡ್ಕೊತೀನಿ. ಅದನ್ನೇ ಕಟ್ ಮಾಡಿಬಿಟ್ಟು ಏನು ದೇವ್ರ ಮನೆಗೆ ಡಬ್ಬ ಇಟ್ಕೊಂಡಿದ್ದೀನಿ, ತುಪ್ಪದ ಡಬ್ಬ ಮತ್ತು ಎಣ್ಣೆ ಡಬ್ಬ ಅಂತ. ಆ ಥರ ತುಪ್ಪದ ಡಬ್ಬಗೆ ಹಾಕ್ಕೊಂಡು ಬರೋಕ್ಕಂತ ಹೋದೆ. ಹೋಗಿಬಿಟ್ಟು ಹಾಕ್ಕೊಬಂದುಬಿಟ್ಟು ಇವಾಗ ಸ್ಟ್ಯಾಂಡು ಕರೆಕ್ಟಾಗಿ ಇಟ್ಕೊಂಡು ಇವಾಗ ಸ್ಟಾರ್ಟ್ ಮಾಡೋಣ ಅಂತ ಪೂಜೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಅದು ಅಲಾರಮ್ ಬಡ್ಕೊತಾನೆ ಇತ್ತು. ಅಂದರೆ ಡೈಲಿ 6 ಗಂಟೆಗೆ ಎದ್ದೇಳ್ತೀನಲ್ವ, 5:30 6 ಗಂಟೆಗೆ. ಇವಾಗ 5:30 ಆಗಿತ್ತು, ಅದು ಅಲಾರಮ್ ಬಡ್ಕೊತಾ ಇತ್ತು. ಅದಕ್ಕೆ ಅದನ್ನ ಕಟ್ ಮಾಡಿಬಿಟ್ಟು ಇವಾಗ ದೀಪ ಹಚ್ಕೊತಾ ಇದ್ದೀನಿ. ದೀಪ ಹಚ್ಕೊಂಡು ಅದು ಬತ್ತಿ ಉದ್ದ ಎಳ್ದಿರ್ತೀನಲ್ಲ, ಬತ್ತಿನ ಸ್ವಲ್ಪ ಕೆಳಗಂತ ಇದ್ದೀನಿ. ಹಂಗಾದ್ರೆ ತುಂಬ ಹೊತ್ತು ಉರಿಯುತ್ತೆ, ಇಲ್ಲಾಂದರೆ ಬೇಗ ಬೇಗ ಹುರಿದು ಹಾರೋಗ್ಬಿಡುತ್ತೆ ಅಂತಂದು ಹೇಳಿಬಿಟ್ಟು ಇವಾಗ ಹಿಂದಕ್ಕೆ ಎಳಿತಾ ಇದ್ದೀನಿ. ಎಳೆದ್ಬಿಟ್ಟು ಇವಾಗ ಅಗರಬತ್ತಿ ಹಚ್ಕೊಂಡಿದ್ದೀನಿ. ಅಗರಬತ್ತಿ ಹಚ್ಕೊಂಡು ಇವಾಗ ಪೂಜೆ ಸ್ಟಾರ್ಟ್ ಮಾಡಿಕೊಂಡೆ. ನಿಮಗೆ ಎಡಗೈಯಲ್ಲಿ ಪೂಜೆ ಮಾಡ್ತಾಯಿದ್ದೀನಿ ಅನ್ನಿಸ್ಬೋದು, ನಾನು ಮಾಡ್ತಾಯಿರೋದು ಬಲಗೈಯಲ್ಲಿ ಪೂಜೆ ಮಾಡ್ತಾಯಿರೋದು. ಅಂದರೆ ಕ್ಯಾಮ್ರಾದಲ್ಲಿ ಉಲ್ಟಾ ಕಾಣುತ್ತಲ್ಲ, ಅದಕ್ಕೆ ನಿಮ್ಗೆ ಆ ಥರ ಅನಿಸುತ್ತೆ ಅಷ್ಟೇ, ಇನ್ನೇನಿಲ್ಲ. ಆಬ್ವಿಯಸ್ಲಿ ನಾವು ಯಾವುದೇ ಆಗಲಿ ಉಲ್ಟಾನೇ ಕಾಣೋದು. ಇವಾಗ ಆರತಿ ನೋಡ್ತಾ ಇರ್ಬೋದು, ಆರತಿ ಮಾಡ್ಕೊಂಡಿರೋದು ಅಂದರೆ ನೆಲ್ಲಿಕಾಯಿ ಆರತಿನ ಅದನ್ನು ಬೆಳಗ್ತಾ ಇದ್ದೀನಿ. ಇವಾಗ ನೆಲ್ಲಿಕಾಯಿ ತುಪ್ಪದ ಆರತಿನೂ ಬೆಳಗ್ಬಿಟ್ಟು ಮತ್ತು ಕರ್ಪೂರನೂ ಬೆಳಗ್ಬೋದು. ನಾನು ನೆಲ್ಲಿಕಾಯಿ ಆರತಿ ಮಾಡಿರೋದ್ರಿಂದ ಕರ್ಪೂರ ಏನು ಬೆಳೆಯೋಕ್ಕೆ ಹೋಗ್ತಾ ಇಲ್ಲ. ಅಂದರೆ ಅಲ್ಲಿಗೆ ಎರಡೆರಡು ಆಗುತ್ತೆ, ಎರಡೆರಡು ಆರತಿ ಮಾಡಬಾರ್ದು ಅಂತಂದೇಳಿ ಒಂದೇ ಆರತಿ ಮಾಡ್ಕೊಂಡಿದ್ದೀನಿ. ಅಂದರೆ ಮಾಡ್ಬೋದು, ನನಗೆ ಅದೇನೋ ಸರಿ ಅನ್ನಿಸ್ಲಿಲ್ಲ, ಅದಕ್ಕೆ ಮಾಡೋಕ್ಕೂ ಹೋಗಲಿಲ್ಲ. ಇವಾಗ ಅದನ್ನ ಕೆಳಗಿಟ್ಬಿಟ್ಟು ಆಮೇಲೆ ಇನ್ನೊಂದು ಸರಿ ಅದು ಧೂಪ ಇರುತ್ತಲ್ಲ, ಧೂಪ ಹಚ್ತಾ ಇದ್ದೀನಿ ದೇವರಿಗೆ, ಮತ್ತು ಹೊಸ್ಲಿಗೆ, ಗ್ಯಾಸಿಗೆ, ಮತ್ತು ತುಳಸಿಗೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲೇ ಫಸ್ಟಿಗಲೇ ಪೂಜೆ ಮಾಡ್ಕೊತೀನಿ. ಇವಾಗೇನು ಇದು ಮಾಡೋಕ್ಕೋಗಲ್ಲ, ಸಿಂಪಲಾಗೆ ಮಾಡ್ಕೊತೀನಿ. ನೋಡಿ, ಬೆಳಿಗ್ಗೆ ಪೂಜೆ ಈ ಥರ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಗ್ಯಾಸಿಗೂ ಆರತಿ ಮಾಡಿಕೊಂಡು ನೆಲ್ಲಿಕಾಯಿ ಆರತಿ ಮತ್ತು ಹೊಸ್ಲಿಗೂ ಮತ್ತು ತುಳಸಿಗೂ ಎಲ್ಲದಕ್ಕೂ ಬೆಳಗ್ಗೆ ಪೂಜೆಗೆ ನಾನು ರೆಡಿಯಾಗಿರಲಿಲ್ಲ, ಮಾಮೂಲಿಯಾಗಿ ರೆಡಿಯಾಗಿದ್ದೆ. ಆದ್ದರಿಂದ ಇವಾಗ ಹೊರಗೆ ತೋರಿಸ್ತಾ ಇದ್ದೀನಿ ನೋಡಿ, 5:30 ಆಗಿದೆ, 5:40 ಆಗಿದೆ. ನೋಡ್ತಾ ಇರ್ಬೋದು, ಇನ್ನೂ ಯಾರೂ ಎದ್ದಿರಲಿಲ್ಲ. ಈ ಥರ ಪೂಜೆ ಇತ್ತು. ನಿಮಗೆ ಯಾವ ಥರ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ಇವತ್ತಿನ ಪೂಜೆ ತುಂಬ ಖುಷಿ ಅನ್ನಿಸ್ತು ಮತ್ತು ಚೆನ್ನಾಗಿತ್ತು ಕೂಡ. ಇವಾಗ ನೋಡಿ, ಇದು ಸಾಯಂಕಾಲ ನೈವೇದ್ಯಕ್ಕೆ ಒಂದು ಸ್ವಲ್ಪ ಪಾಯಸ ಮಾಡ್ಕೊಂಡಿದ್ದೀನಿ. ಪಾಯಸ ಮಾಡಿಕೊಂಡು ಪೂಜೆಗೆ ಏನೇನು ಬೇಕೋ, ನೆಲ್ಲಿಕಾಯಿ ಕೊಂಬೆ ಮತ್ತು ನೆಲ್ಲಿಕಾಯಿ ಆರತಿ, ಅರಿಶಿನ, ಕುಂಕುಮ, ಎಲೆ, ಅಡಿಕೆ ಮತ್ತು ದಕ್ಷಿಣೆ ಮತ್ತು ಒಂದು ಹಣ್ಣು, ಒಂದು ಕಾಯಿ, ಎರಡು ಬಾಳೆಹಣ್ಣು, ಎರಡು ದೀಪ ಮತ್ತು ಅರ್ಧ ಡಜನ್ ಬಾಳೆಹಣ್ಣು ಇಷ್ಟನ್ನು ಇಟ್ಕೊಂಡಿದ್ದೀನಿ. ಇಷ್ಟನ್ನು ಇಟ್ಕೊಂಡು ಮತ್ತು ಅಕ್ಷತೆ ಇಷ್ಟು, ಮತ್ತು ಅಕ್ಷತೆ ಜೊತೆಗೆ ಇವತ್ತು ತುಳಸಿ ವಿವಾಹ ಆಗಿರೋದ್ರಿಂದ ತುಳಸಿಗೆ ಅರ್ಶಿನ ಕೊಂಬು ತಗೊಬಂದು ಅರ್ಶಿನದ ಕೊಂಬಲ್ಲಿ ಅರ್ಶಿನದ ದಾರ ಕಟ್ಬಿಟ್ಟು, ಅಂದರೆ ಮದುವೆ ಆಗಿರೋದ್ರಿಂದ ಅರ್ಶಿನದ ಕೊಂಬು ಕಟ್ಟಬೇಕಲ್ಲ, ಅದಕ್ಕೆ ಅದು ತಗೊಬಂದು 3 ಗಂಟೆ ಹಾಕಿ ಕಟ್ಟಿಟ್ಕೊಂಡಿದ್ದೀನಿ. ಇವಾಗ ಇಟ್ಕೊಂಡಿದ್ದಾಯಿತು. ಒಂದು ಸ್ವಲ್ಪ ಸ್ವಲ್ಪ, ಜಾಸ್ತಿ ನೀರನ್ನ ಚಿಮುಕಿಸ್ಬಾರ್ದು, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಚಿಮುಕಿಸಿ ಅರಿಶಿನ ಕುಂಕುಮ ಇಟ್ಬಿಟ್ಟು ಕೆಳಗೆ ರಂಗೋಲಿನೂ ಹಾಕಿದ್ದೀನಿ. ರಂಗೋಲಿನೂ ಹಾಕಿಬಿಟ್ಟು ಇವಾಗ ನೋಡಿ ಅಕ್ಷತೆ ಮತ್ತು ಹೂವನ್ನು ಹಾಕಿಬಿಟ್ಟು ಬೇಡ್ಕೊತಾ ಇದ್ದೀನಿ. ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಹೂವು ಮುಡಿಸಿ ಬಳೆ ತೊಡಿಸಿದ್ದೀನಿ. ಆಲ್ರೆಡಿ ಬಳೆ ಕಾಣ್ತಾ ಇರ್ಬೋದು, ಬಳೆ ತೊಡಿಸಿದ್ದೀನಿ. ಇವಾಗ ಏನು ತುಳಸಿ ಗಿಡಕ್ಕೂ ಮತ್ತು ಬೆಟ್ಟದ ನೆಲ್ಲಿಕಾಯಿ ಕೊಂಬೆಗೂ ಎರಡಕ್ಕೂ ಸೇರಿಸಿ ಹೂವು ಮುಡಿಸಿದ್ದಾಯಿತು. ಹೂವು ಮುಡಿಸ್ಬಿಟ್ಟು ಇವಾಗ ಅದು ಅರಿಶಿನ ಕೊಂಬಿರುತ್ತಲ್ಲ ಅದನ್ನ ಕಟ್ಟಿಬಿಟ್ಟು ಇವಾಗ ಕಾಯಿ ಹೊಡ್ಕೊ ಬರೋಕ್ಕೆ ಹೇಳಿದೆ. ನಮ್ಮ ಮನೆಯವ್ರಿಗೆ ಆ ಕಾಯಿ ಹೊಡೆದು ಕೊಟ್ಟರು. ಇವಾಗ ಅದಕ್ಕೂ ಅರಿಶಿನ ಕುಂಕುಮ ಇಟ್ಬಿಟ್ಟು ಸೀರೆ ಎಲ್ಲ ಒಪ್ಪಿಸ್ಬಿಟ್ಟು ಕೈ ಮುಗಿದೆ. ಕೈ ಮುಗಿದ್ಬಿಟ್ಟು ಇವಾಗ ನಾವು ಅಗರಬತ್ತಿ ಬೆಳಗ್ತಾಯಿದ್ದೀನಿ. ಅಗರಬತ್ತಿ ಬೆಳಗ್ಬಿಟ್ಟು ಮೇಲೆ ಸೂರ್ಯನಿಗೂ, ಸೂರ್ಯ ಇರಲ್ಲ ಆಬ್ವಿಯಸ್ಲಿ ಇಷ್ಟೊತ್ತಲ್ಲಿ, ಇರಲಿ ಅಂತಂದು ಹೇಳ್ಬಿಟ್ಟು ಬೆಳಗ್ಬಿಟ್ಟು ಇವಾಗ ಆರತಿ ಮಾಡ್ತಾಯಿದ್ದೀನಿ. ಅಂದರೆ ಇದು ಈ ಆರತಿ ಅಲ್ಲ, ಕರ್ಪೂರದ ಆರತಿ. ಕರ್ಪೂರ ಅದು ಎತ್ಕೊಬರುವಾಗ ನಿಶಾಂತ್ ಏನು ಮಾಡಿದ್ದಾನೆಂದರೆ ಅದು ನೆನೆಸ್ಬಿಟ್ಟಿದ್ದಾನೆ, ಕರ್ಪೂರ ಬೆಳಗ್ತೀವಲ್ಲ ಅದು. ಆದ್ದರಿಂದ ಆ ತ್ಯಾವ ಇರೋದ್ರಿಂದ ಆ ಥರ ಚಿಕ್ಕದಾಗಿ ಉರಿತಾಯಿತ್ತು, ಅದನ್ನೇ ಪೂಜೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಅವರು ಬಂದು ನಿಶಾಂತ ಮತ್ತು ರಾಯನು ಕೂತ್ಕೊಂಡು ನೋಡಿ ಹೆಂಗೆ ತರಲೆ ಮಾಡ್ತಾಯಿದ್ದಾರೆ. ನಾನು ಈ ಕಡೆ ಪೂಜೆ ಮಾಡ್ತಾಯಿದ್ದೆ, ಅವ್ರು ಆ ಕಡೆ ತರಲೆ ಮಾಡ್ತಾಯಿದ್ರು, ನೀನು ಕೈ ಮುಗಿಬೇಡ ನೀನು ಅಂತ. ರಾಯನ್ ತುಂಬ ತೀಟೆ ನನ್ನ ಮಗ, ಹಂಗೆ ತರಲೆ ಮಾಡ್ತಾಯಿದ್ದಾನೆ. ಅವನು ಎಷ್ಟು ಡೀಸೆಂಟಾಗಿ ಕೂತ್ಕೊಂಡು ಎಷ್ಟು ಚೆನ್ನಾಗಿ ಕೈ ಮುಗಿತಾ ಇದ್ನು ನಿಶಾಂತ. ನೀನು ಮುಗಿಯೋ ಅಂದರೆ ಅವ್ನು ಮುಗಿತಾ ಇಲ್ಲ. ಇವಾಗ ಎಲ್ಲ ಆಯಿತು. ಧೂಪ ಹಚ್ಚೋಣ ಅಂತ ಧೂಪ ತಗೊಂಡು ಹಚ್ತಾಯಿದ್ದೀನಿ ನಾನು. ಅವರು ಕಿತ್ತಾಡಿರೋದು ನೋಡೇ ಇಲ್ಲ, ಇವಾಗ ವೀಡಿಯೋದಲ್ಲಿ ನೋಡ್ತಾ ಇರೋದು. ಧೂಪ ಹಚ್ಬಿಟ್ಟು ಲಾಸ್ಟಿಗೆ ಆರತಿ ಮಾಡೋಣ ಅಂತ ಇವಾಗ ಧೂಪ ಎಲ್ಲ ಬೆಳಗಿದ್ದಾಯಿತು. ಧೂಪನೂ ಇಟ್ಬಿಟ್ಟು ಇವಾಗ ಆರತಿ ಹಚ್ಕೊತಾ ಇದ್ದೀನಿ. ಆರತಿ ಹಚ್ಕೊಂಡು ಬೆಳಗಬೇಕಲ್ಲ, ಆದ್ದರಿಂದ ಇವಾಗ ಅಕ್ಷತೆ ಎಲ್ಲ ಹಾಕ್ಬಿಟ್ಟು, ಅಂದರೆ ಇದು ಗಂಡು ಹೆಣ್ಣಿನ ಥರನೇ ಎರಡಕ್ಕೂ ಅಕ್ಷತೆ ಹಾಕ್ಬಿಡಬೇಕು. ಆದ್ದರಿಂದ ಇವಾಗ ಆರತಿ ಬೆಳಗ್ದೆ, ಆರತಿ ಬೆಳಗಿದ್ದಾಯಿತು. ಅರ್ಶಿನ ಕುಂಕುಮ ನಾನು ತಗೊಂಡು ಇವಾಗ ಅವ್ರಿಗೂ ನಮ್ಮ ಮನೆಯವ್ರಿಗೂ ಮತ್ತು ನಿಶಾಂತು ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಅವ್ರಿಗೂ ಪೂಜೆ ಈ ಥರ ಮಾಡಿರಿ ಅಂತಂದು, ಅಂದರೆ ಇದೇ ಫಸ್ಟ್ ಟೈಮ್ ನಾವು ಮಾಡ್ತಾ ಇರೋದಲ್ಲ, ಅವ್ರಿಗೂ ಕನ್ಫ್ಯೂಸನು. ಇವಾಗ ರಾಯ.
ಹಲೋ, ಹಾಯ್ ಎಲ್ರಿಗೂ, ಹೇಗಿದ್ದೀರಾ?
ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಯಾವ ಥರ ಅನಿಸ್ತೋ ಕಮೆಂಟ್ ಮೂಲಕ ತಿಳಿಸಿ. ನಾವು ತುಳಸಿ ಹಬ್ಬನ ಸಿಂಪಲಾಗಿ ಈ ಥರ ಮುಗಿಸ್ಕೊಂಡ್ವಿ. ಅಂದರೆ ಸೀರೆ ಎಲ್ಲ ಉಡಿಸಿ ಆ ಥರ ಮಾಡ್ಬೋದಾಗಿತ್ತು, ಇಲ್ಲ ಅಂತಲ್ಲ. ಅಂದರೆ ಕೋತಿಗಳ ಕಾಟ ತುಂಬಾ ಇತ್ತು. ನಾವು ಪೂಜೆ ಮಾಡೋಕ್ಕೂ ಸಮೇತ ನಮ್ಮ ಮನೆಯವ್ರು ಕೋಲು ಹಿಡ್ಕೊಂಡು ಪಕ್ಕದಲ್ಲಿ ಕೂತ್ಕೊಂಡಿದ್ರು, ನೋಡ್ತಾ ಇರ್ಬೋದು. ನಾವು ವೀಡಿಯೋದಲ್ಲಿ ಲಾಸ್ಟಿಗೆ ಅಷ್ಟೇ, ಆರತಿ ಮಾಡುವಾಗಷ್ಟೇ ಅವ್ರು ಬಂದಿದ್ದು, ಆಮೇಲೆ ಬಂದಿರಲಿಲ್ಲ. ಅಲ್ಗ ಹಾಗೆ ಕೂತ್ಕೊಂಡಿದ್ದು. ಆದ್ದರಿಂದ ತುಂಬ ಕಾಟ ಕೋತಿಗಳ್ದು. ಆದ್ದರಿಂದ ನಾನು ಸೀರೆ ಎಲ್ಲ ಉಡ್ಸೋಕೆ ಹೋಗಿಲ್ಲ. ಪೂಜೆ ಮಾಡಿ ಬೇಗ ಎದ್ದು ಬಂದರೆ ಸಾಕು ಅನ್ನೋಷ್ಟರಲ್ಲಿ. ಇನ್ನೊಂದೇನಪ್ಪ ಅಂದ್ರೆ, ಏನು ಪೂಜೆ ಎಲ್ಲ ಮಾಡಿ ನಾನು ಅದು ಬಾಳೆಹಣ್ಣು ಮತ್ತು ದೀಪ ಎಲ್ಲ ಅಲ್ಲೇ ಇಟ್ಟು ಬಂದಿದ್ನ. ಆ ನೆಲ್ಲಿಕಾಯಿ ಕೊಂಬೆಯಲ್ಲಿ ನೆಲ್ಲಿಕಾಯಿ ಇತ್ತಲ್ಲ, ಅದನ್ನೆಲ್ಲ ಹಾಗೆ ಅಲ್ಲೇ ಬಿಟ್ಟು ಬಂದಿದ್ದೆ. ಬಿಟ್ಟು ನೈಟು ಹಾಗೆ ನೈಟ್ ಇರಲಿ, ಬೆಳಿಗ್ಗೆ ತೆಗೆದಾಕಿದ್ರೆ ಆಯಿತು ಅಂದ್ಕೊಂಡೆ. ಬೆಳಿಗ್ಗೆ ಅಷ್ಟರಲ್ಲಿ ಪಾಟ್ ನೋಡಬೇಕಾಗಿತ್ತು, ಮಣ್ಣೊಂದು ಕಡೆ, ಇದು ನೆಲ್ಲಿಕಾಯಿ ಒಂದು ಕಡೆ, ದೀಪ ಒಂದು ಕಡೆ, ಆಮೇಲೆ ತುಳಸಿ ಗಿಡ ಅಂತೂ ಫುಲ್ ಮುರಿದಾಕ್ಬಿಟ್ಟಿದ್ದು. ತೋರಿಸ್ತೀನಿ ನಾಳೆ ಬ್ಲಾಗಲ್ಲಿ. ತುಳಸಿ ಗಿಡ ಅಂತೂ ಫುಲ್ಲು ಕಿತ್ತಾಕ್ಬಿಟ್ಟಿದ್ವು, ಆ ಥರ ಮಾಡಿ ಇಕ್ಬಿಟ್ಟಿದ್ವು. ಆದ್ದರಿಂದ ಇಲ್ಲೇನೂ ಮಾಡೋಕ್ಕಾಗಲ್ಲ, ಸಿಂಪಲಾಗಿ ಇರೋದ್ರಲ್ಲಿ ಸಿಂಪಲಾಗಿ ಮುಗಿಸ್ಕೊಂಡಿದ್ದೀನಿ. ಹಂಗಾದರೂ ಕೋತಿಗಳ ಕಾಟ ತುಂಬಾ ಇತ್ತು. ಈ ಥರ ಇತ್ತು ಇವತ್ತಿನ ವ್ಲಾಗು. ಹೊಸ್ದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye.